ನವರಾತ್ರಿ ಹಬ್ಬವು ನವದೇವಿಯರನ್ನು ಪೂಜಿಸುವ ಹಬ್ಬವಾಗಿದ್ದು, ಮೊದಲನೇ ದಿನ ನಾವು ಶೈಲಪುತ್ರಿಯನ್ನು ಪೂಜಿಸಲ್ಪಡುತ್ತೇವೆ. ನವರಾತ್ರಿ ಹಬ್ಬದ ಎರಡನೇ ದಿನದಂದು ನಾವು ಬ್ರಹ್ಮಚಾರಿಣಿ ದೇವಿ, ನವರಾತ್ರಿಯ ಎರಡನೇ ದಿನ ಪೂಜಿಸಲ್ಪಡುವ ದೇವಿ. ಇವರು ತಪಸ್ಸು ಮಾಡುವ ರೂಪದಾದ ದೇವಿ. ಬೃಹತ್ ಸಂಯಮ ಮತ್ತು ಧೈರ್ಯಕ್ಕೆ ಪ್ರತೀಕ. ಬ್ರಹ್ಮಚಾರಿಣಿ ಎಂದರೆ ಬ್ರಹ್ಮಚರ್ಯ ಪಾಲಿಸುವವಳು ಎಂದರ್ಥ. ಬ್ರಹ್ಮಚಾರಿಣಿ ದೇವಿಯ ರೂಪ: ಇವರು ಶ್ವೇತಾಂಬರ ಧಾರಿಣಿ, ಕೈಯಲ್ಲಿ ಜಪಮಾಲೆ ಹಾಗೂ ಕಮಂಡಲವನ್ನು ಹೊಂದಿರುವ ದಿವ್ಯ ದಿವ್ಯ ರೂಪದಲ್ಲಿರುತ್ತಾರೆ. ಮೃದು ಮುಖ, ತೇಜಸ್ಸು ತುಂಬಿದ ಮುಖ ಮತ್ತು ತಪಸ್ಸಿನ ತೀವ್ರತೆಯ ಬೆಳಕು ಇವಳ ಮುಖದಲ್ಲಿ ಕಾಣಿಸುತ್ತದೆ. ಬ್ರಹ್ಮಚಾರಿಣಿ ದೇವಿ ಪರ್ವತರಾಜ ಹಿಮವಂತ ಮತ್ತು ಮನೆಯ ಪುತ್ರಿಯಾಗಿದ್ದಾರೆ. ಈಕೆಯ ಹಿಂದಿನ ರೂಪ ಸತಿಯಾಗಿದ್ದು, ಸತಿಯಾಗಿ ಶಿವನಿಗೆ ಪತ್ನಿಯಾಗಿದ್ದು, ಸತಿಯು ತಮ್ಮ ತಂದೆ ದಕ್ಷ ಪ್ರಜಾಪತಿಗಳ ಯಜ್ಞದಲ್ಲಿ ಶಿವನನ್ನು ಅವಮಾನಿಸುವುದನ್ನು ಸಹಿಸಲಾರದೆ ಆತ್ಮಾಹುತಿ ನೀಡಿದಳು. ಆತ್ಮಾಹುತಿ ನಂತರ ಈಕೆಯು ಪುನರ್ಜನ್ಮವನ್ನು ಪಡೆಯುತ್ತಾಳೆ. ಹಿಮವಂತನ ಮನೆತನದಲ್ಲಿ ಪಾರ್ವತಿ ಎಂಬ ಹೆಸರಿನಲ್ಲಿ ಜನಿಸುತ್ತಾಳೆ. ಈಕೆಯ ಗುರಿ ಪುನಃ ಶಿವನನ್ನು ಪತಿಯಾಗಿ ಪಡೆಯುವುದು. ಈ ಉದ್ದೇಶಕ್ಕಾಗಿ ಪಾರ್ವತಿ ತೀವ್ರ ತಪಸ್ಸು ಆರಂಭಿಸುತ್ತಾಳೆ. ವರ್ಷಾನುಗಟ್ಟಲೆ ಕಾಲ ಭಿಕ್ಷಾಟನೆ ಆಹಾರ ಸೇವಿಸಿ ನಂತರ ಜಲವೂ ಇಲ್ಲದೆ ತಪಸ್ಸು ಮಾಡುವವರೆಗೆ ತೀರ್ಮಾನಿಸುತ್ತಾಳೆ. ಈ ತಪಸ್ಸು ಮಾಡಿದ ರೂಪವೇ ಬ್ರಹ್ಮಚಾರಿಣಿ. ಈಕೆಯ ತಪಸ್ಸಿನಿಂದ ತೃಪ್ತನಾದ ಶಿವನು ಪಾರ್ವತಿಯನ್ನು ಒಪ್ಪಿಕೊಳ್ಳುತ್ತಾನೆ. ಬ್ರಹ್ಮಚಾರಿಣಿ ದೇವಿಯ ಈ ತಪಸ್ಸು ಶ್ರದ್ಧೆ, ಸಹನೆ ಮತ್ತು ಧೈರ್ಯದ ಸಂಕೇತವಾಗಿ ನವರಾತ್ರಿಯ ದ್ವಿತೀಯ ದಿನ ಈಕೆ ದೇವಿಯ ದ್ವಿತೀಯ ರೂಪವಾಗಿ ಪೂಜಿಸಲ್ಪಡುತ್ತಾರೆ. ಬ್ರಹ್ಮಚಾರಿಣಿ ದೇವಿಯ ತಪಸ್ಸು ನಮಗೆ ಶ್ರದ್ಧೆ, ಸಾಮರ್ಥ್ಯ ಮತ್ತು ತಾಳ್ಮೆಯ ಮಹತ್ವವನ್ನು ಬೋಧಿಸುತ್ತದೆ. ಸಂಕಟಗಳನ್ನು ಧೈರ್ಯದಿಂದ ಎದುರಿಸುವ ಸ ಶಕ್ತಿ ಈಕೆಯ ಆರಾಧನೆಯಿಂದ ಲಭಿಸುತ್ತದೆ. ವಿದ್ಯಾರ್ಥಿಗಳಿಗೆ, ತಪಸ್ಸು ಮಾರ್ಗದಲ್ಲಿರುವವರಿಗೆ ಈಕೆ ವಿಶೇಷ ಪೂಜ್ಯವಾಗಿದೆ. ನವರಾತ್ರಿಯಲ್ಲಿ ದೇವಿಯ ಪ್ರತಿ ರೂಪ ಪೂಜೆ ನಮ್ಮ ಆತ್ಮಶುದ್ಧಿಗೆ ಮತ್ತು ಚೈತನ್ಯ ಹೆಚ್ಚಳಕ್ಕೆ ದಾರಿ ಮಾಡಿಕೊಡುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಭಕ್ತಿಯಿಂದ ಆರಾಧಿಸಿ ಶಕ್ತಿ ಮತ್ತು ಧೈರ್ಯವನ್ನು ಪಡೆಯೋಣ. ಈ ಪೂಜೆ ಮಾಡುವುದರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಹೆಚ್ಚಳವಾಗುತ್ತದೆ, ಬುದ್ಧಿಶಕ್ತಿಯು ಹೆಚ್ಚಳವಾಗುತ್ತದೆ, ಜ್ಞಾನ ಪ್ರಾಪ್ತಿವಾಗುತ್ತದೆ. ಹಾಗೆ ಮಕ್ಕಳಲ್ಲಿ ಧೈರ್ಯ ಮತ್ತು ಸ್ಥೈರ್ಯ ಎಲ್ಲವೂ ಕೂಡ ಹೆಚ್ಚಳವಾಗುತ್ತದೆ.
ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಕಲಶ ಸ್ಥಾಪಿಸಿ ದೇವಿಗೆ ಪಂಚಾಮೃತ ಅಭಿಷೇಕ ಮಾಡಿ ನಂತರ ಅಕ್ಷತೆ, ಚಂದನ, ಕುಂಕುಮ ಮತ್ತು ಬಿಳಿ ಹೂವುಗಳನ್ನು ಅರ್ಪಿಸಿ ಧೂಪದ್ರವ್ಯ ದೀಪಗಳನ್ನು ಬೆಳಗಿಸಿ ನೈವೇದ್ಯವಾಗಿ ಕ ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಪಂಚಾಮೃತವನ್ನು ಅರ್ಪಿಸಿ ಕೊನೆಯಲ್ಲಿ ದೇವಿಯ ಒಂದು ಮಂತ್ರವನ್ನು ಪಠಿಸಿ ಆರತಿಯನ್ನು ಮಾಡಬೇಕಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯ ಮಂತ್ರವೊಂದನ್ನು ಇಲ್ಲಿ ಹೇಳಬಯಸುತ್ತೇನೆ. ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಈ ಮಂತ್ರವೊಂದನ್ನು ಪಠಿಸಿ ನಾವು ಇಲ್ಲಿ ಪೂಜೆ ಮಾಡಿದರೆ ಭಕ್ತರಿಗೆಲ್ಲರಿಗೂ ಶುಭವಾಗುತ್ತದೆ ಹಾಗೂ ಶುಭ ಕರುಣಿಸುತ್ತಾಳೆ ಎಂದು ಹೇಳಬಹುದು.